ಇದು ನಿತ್ಯ ಸತ್ಯಾಂಶಗಳು. ರಾತ್ರಿ ಹೊತ್ತಿನಲ್ಲಿ ತಲೆಗೆ ಸ್ನಾನ ಮಾಡಬಾರ್ದು. ಹೊಡೆದು ಹೋದ ವಸ್ತುಗಳನ್ನು ಮನೆಯಲ್ಲಿ ಇರಿಸ್ಕೋಬಾರ್ದು. ನಡು ಮನೆಯಲ್ಲಿ ನಿಂತು ತಲೆಯ ಸಿಕ್ಕನ್ನು ಬಿಡಿಸ್ಕೋಬಾರ್ದು. ತಲೆಯ ಕೂದಲನ್ನು ಎಲ್ಲಂದರಲ್ಲಿ ಬೀಸಾಡದೆ ತಕ್ಷಣ ಹೊರಗಡೆ ಬೀಸಾಡಬೇಕು. ಮಂಗಳವಾರ ಮನೆಯ ದೇವರಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಬೇಕು. ಶನಿವಾರ ಮಂಗಳವಾರ ಮನೆಗೆ ಎಳ್ಳು, ಮೊಟ್ಟೆ, ಮೀನು, ಉಪ್ಪು, ಮೆಣಸುಗಳನ್ನು ಖರೀದಿ ಮಾಡಿಕೊಂಡು ಮನೆಗೆ ತರಬಾರ್ದು. ಶುಕ್ರವಾರದ ದಿನ ನಿಮ್ಮ ಕೈಯಿಂದ ಮೆಣಸಿನಕಾಯಿ, ಉಪ್ಪು, ಮೊಸರನ್ನು ಬೇರೆಯವ್ರಿಗೆ ಕೊಡಬಾರದು. ಯಾವುದೇ ದಿನವಾದರೂ ಸರಿ ಎಣ್ಣೆ, ಉಪ್ಪು, ಮೊಟ್ಟೆಗಳನ್ನು ಬೇರೆಯವ್ರ ಕೈಯಿಂದ ನಿಮ್ಮ ಕೈಗೆ ತಗೋಬಾರ್ದು. ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಸ್ನಾನ ಮಾಡೋದ್ರಿಂದ ತುಂಬಾ ಉತ್ತಮ. ಮನೆ ಒರೆಸುವಂಥ ನೀರಿಗೂ ಸಹ ಎರಡು ಕಲ್ಲು ಕಲ್ಲುಪ್ಪನ್ನು ಹಾಕಿ ಸ್ವಲ್ಪ ಗೋಮೂತ್ರವನ್ನು ಹಾಕಿ ಒರೆಸೋದ್ರಿಂದ ಮನೆಯಲ್ಲಿ ರಾಹುದೋಷಗಳೆಲ್ಲ ನಿವಾರಣೆ ಆಗುತ್ತೆ, ನೆಗೆಟಿವ್ಸ್ ಎಲ್ಲ ಹೊರಗಡೆ ಹೋಗುತ್ತೆ, ಮನೆಗೆ ಒಳ್ಳೆಯದಾಗುತ್ತೆ.